ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಡಾ ಸಿಎನ್ ಮಂಜುನಾಥ್ ಅವರು ರಾಜ್ಯದ ಜನತೆಯ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಹಾಗೂ ಸಮಾಜ ಸುಧಾರಕರಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಅವರನ್ನು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಬೇಕೆಂಬ ವಿಶ್ವಾಸದಿಂದ ವಿಶ್ವ ಕನ್ನಡಿಗ ಕಲಾಕೂಟ ಹಾಗೂ ಸಮಾನ ಮನಸ್ಕರ ವೇದಿಕೆ ವತಿಯಿಂದ ಪ್ರೆಸ್ ಕ್ಲಬ್ನಲ್ಲಿ ಮನವಿ ಮಾಡಿಕೊಳ್ಳಲಾಯಿತು. ಈ ವೇಳೆ ಸಮಾನ ಮನಸ್ಕರ ವೇದಿಕೆಯ ಕಾರ್ಯಕರ್ತ ಕೆನಾಲಿಗೌಡ ಹಾಗೂ ಮಾಜಿ ಎಂಎಲ್ಸಿ ಡಿಎಸ್ ವೀರಯ್ಯ ಅವರು ತಿಳಿಸಿದರು.
ವೈದ್ಯಕೀಯ ಸಂಸ್ಥೆಯನ್ನ ವಿಶ್ವದೆತ್ತರಕ್ಕೆ ಬೆಳೆಸಿ ನಿಲ್ಲಿಸಿದಂತಹ ಸಾಧಕರು ಅಂತ ಅಂದ್ರೆ ತಪ್ಪಾಗ್ಲಾರದು. ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ ಬಿಜೆಪಿ ಪಕ್ಷದಿಂದ. ಬೆಂಗಳೂರು ಗ್ರಾಮಾಂತರ ಮತಕ್ಷೇತ್ರ ಜಿಲ್ಲೆಯ ನಾಲ್ಕು ತಾಲೂಕುಗಳು, ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಕ್ಷೇತ್ರ, ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಆನೇಕಲ್ಲು ದಕ್ಷಿಣ ಹಾಗೂ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಂತ ಆದಂತ ಒಂದು ಸಂಸತ್ ಮತಕ್ಷೇತ್ರ. ಯಾವುದೇ ಒಬ್ಬ ಅಭ್ಯರ್ಥಿಯ ಬಗ್ಗೆ ನಾವು ಟೀಕೆ ಮಾಡೋದಾಗ್ಲಿ ಅಥವಾ ಇನ್ನೊಂದಕ್ಕೆ ನಾವು ಬಂದಿಲ್ಲ. ಅಪರೂಪದ ಜನಸೇವೆಗೆ ತಮ್ಮ ಇಡೀ ಬದುಕನ್ನ ಮುಡುಪಿಟ್ಟು ಕೆಲಸ ಮಾಡಿದಂತ ವೈದ್ಯರು, ಬಹುಶಃ ಅವ್ರಿಗೊಂದು ಅವಕಾಶ ಇದೆ. ಅವ್ರನ್ನ ಖಂಡಿತವಾಗ್ಲೂ ಕಡ್ಡಾಯವಾಗಿ ಆರಿಸುವ ಮೂಲಕ ನಾವು ನಮ್ಮ ಹೃದಯವಂತಿಕೆಯನ್ನ ಮೆರಿಬೇಕು ಅನ್ನುವಂಥದ್ದು. ಆ ಮೂಲಕ ಈ ಭಾಗದಿಂದ ಇಡೀ ಭಾರತ ದೇಶಕ್ಕೆ ಒಬ್ಬ ಅತ್ಯುತ್ತಮ ಹೃದಯ ತಜ್ಞನನ್ನ ಜನಸೇವೆಗೆ, ಆರೋಗ್ಯ ಕ್ಷೇತ್ರಕ್ಕೆ ಸೇವೆ ಮಾಡಲಿಕ್ಕೆ ಕಳಿಸ್ಕೊಡುವಂಥದ್ದು ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬೆಂಗಳೂರು ಗ್ರಾಮಾಂತರ ಸಂಸತ್ ಮತಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ಮತಬಾಂಧವರಿಗೆ ಕಳಕಳಿಯ ಮನವಿಯನ್ನ ನಾವು ಮಾಡ್ತಾ ಇದ್ದೀವಿ.
ಅವರಿಗೆ ಅವರ ಆಯ್ಕೆ ಅನಿವಾರ್ಯ ಅಂತ ಬಹುಶಃ ಸಮಾಜ ಒಪ್ಪುತ್ತೆ ಅಂತ ನಾನು ಭಾವಿಸ್ತೇನೆ. ನಾನು ಈಗಾಗಲೇ ಹೇಳಿದ್ದೇನೆ, ಎಲ್ಲಿ ಶಾಸನ ರಚನೆ ಆಗಬೇಕು ಅಲ್ಲಿ ಎಜುಕೇಟೆಡ್ಸ್ ಇರಬೇಕಾಗುತ್ತೆ ಮತ್ತು ವಿವಿಧ ರಂಗಗಳ ಪ್ರಾತಿನಿಧ್ಯ ಇರಬೇಕಾಗುತ್ತೆ. ಅದರಲ್ಲೂ ಕೂಡ ವೈದ್ಯಕೀಯ ನಮಗೆ ಗೊತ್ತಿದೆ, ಎಂ ಬಿ ಬಿ ಎಸ್ ಮಾಡಿರಲ್ಲ ಆರೋಗ್ಯ ಮಂತ್ರಿ ಆಗಿದ್ದಾರೆ. ಇದರಲ್ಲಿ ಅವರ ಆಯ್ಕೆ ಬಹಳ ಅಗತ್ಯ. ನಾವು ನಮ್ಮೆಲ್ಲ ಮತದಾರ ಬಂಧುಗಳಲ್ಲಿ, ದಕ್ಷಿಣದ ಕ್ಷೇತ್ರದ ಬಂಧುಗಳು ಅವರ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಕಳಿಸೋದ್ರ ಮುಖಾಂತರ ನಿಮ್ಮ ಮತಕ್ಕೆ ಒಂದು ಬೆಲೆ ನಿಮಗೆ ಬರಲಿ, ಒಂದು ಅರ್ಥಪೂರ್ಣವಾಗಲಿ ಅಂತ ಹೇಳಿ ಭಾವಿಸ್ತಾ ಮತ್ತೊಮ್ಮೆ ಮಂಜುನಾಥ್ ಅವ್ರನ್ನ ಗೆಲ್ಲಿಸಿ.